ಕನ್ನಡ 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 ನನ್ನ ಕನ್ನಡ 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 ಕನ್ನಡ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷಿನ್ ಮಾತಾಡ್ತಿದ್ದದ್ದು. ಒಂದು ವಾರದಿಂದ ಪತ್ತಿಲ್ಲ ಆಯ್ತು, ವಿಡಿಯೋ ಮಾಡೋಕೆ ಆಗ್ಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದೆ. ಇವತ್ತು ವಿಡಿಯೋ ಮಾಡ್ತಿದ್ದೆ. ಕಾರಣ ಎಂತ ಹೇಳಿ ಹೇಳಿ ನಿಮ್ಮ ಟೈಟಲ್ ತಮ್ಮನಿಂದ ಆಲ್ರೆಡಿ ಗೊತ್ತಾಯ್ತು. ನಮ್ಮ ಗಾಡಿ ಸ್ವಿಫ್ಟನ್ನು ಡೆಲಿವರಿ ತಗೊಂಡಿತ್ತು ಇವತ್ತು. ಅಂದರೆ ಹೊಸ ಗಾಡಿ ಅಲ್ಲ, ಹಳಿ ಗಾಡಿನೇ ನಮ್ದು. ಅದನ್ನು ರೆಡಿ ಮಾಡೋದಲ್ಲ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿಪ್ರಿ. ವಿಷಯ ಗೊತ್ತಿಲ್ಲ ನಡಿ ಹೇಳ್ರೆ ಹೋಯ್ ಒಂದ್ಸರಿ ಲಾಸ್ಟ್ ಎರಡು ವಿಡಿಯೋನ ಕಣ್ಕಂಡು ಮಾಡಿ ಗೊತ್ತಾಯ್ತು ನಿಮಗೆ ಅದ್ರ ಬಗ್ಗೆ ಇದ್ದದ್ದು ವಿಡಿಯೋನ. ಗಾಡಿನ ರೆಡಿ ಮಾಡಿದ್ದು ಇವತ್ತು. ಗಾಡಿ ಎಂತ ಮಾಡ್ತಾರೆ ಗಡ,
ಅದು ರಿಲೀಸ್ ಗಾಡಿ.
ಗಾಡಿ ರಿಲೀಸ್ ಇವತ್ತು ನಮಗೆ ಇದರಿಂದ ಕೊಡೋದು ಇವತ್ತು. ಯಾವುದರಿಂದ ಗ್ಯಾರೇಜಿಂದ ಇವತ್ತು ಗಾಡಿ ಕೊಡ್ತಾರೆ. ಅದು ಇವತ್ತು ಗ್ಯಾರೇಜಲ್ಲಿ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿ ರೋಡಿಗೆ ಇಳಿಸು ಅಂದರೆ, ಎಂತಕ್ಕಂದರೆ ಆಕ್ಸಿಡೆಂಟ್ ಆದ ಗಾಡಿ ಅಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿ ರೋಡಿಗೆ ತಗೋಬಪ್ಪ ಅನ್ಕೇಳಿ.
ಆಕ್ಸಿಡೆಂಟ್ ಅಲ್ಲ, ಪಲ್ಟಿ ಪಲ್ಟಿ ಪಲ್ಟಿ.
ಹ್ಞೂ ಅದೇ ಪಲ್ಟಿ ಅದು ಆಕ್ಸಿಡೆಂಟ್ ಪಲ್ಟಿ ಎರಡು ಒಂದೇ ಅಲ್ದಾನೆ, ಪಲ್ಟಿ ಅದು. ಯಬ್ಬ, ರೋಡಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಮಾರ ಈ ರೋಡಾಗೆ. ಅದಕ್ಕೆ ಫಸ್ಟ್ ಈಗ ನಾವು ಹೋಗ್ತಾ ಇರೋದು ಹೂ ತಪ್ಪೋಕೆ. ಹೂ ಮತ್ತು ಪೂಜೆ ಸಾಮಾನೆಲ್ಲ ತಗೊಬರ್ಕ ತಗೊಬಂದ ನಿಮ್ಗೆ ಸಿಕ್ತೆ. ಹೂ ತೋರ್ಸ ಐಟಮ್ ಎಲ್ಲ ತಗೊಂಡಿದ್ದೀವಿ. ಎಂತೆಲ್ಲ ತಗೊಂಡೆ ಕಡೆ
ಬಾಳೆಹಣ್ಣು, ಕರ್ಪೂರ, ಊದುಬತ್ತಿ, ಹೂವು, ತೆಂಗಿನಕಾಯಿ.
ಅದ್ರ ನೀ ಬತ್ತಿಲ್ಲ ಒಂಚೂರು ಆಚೆ.
ಹ್ಞೂ, ನಾ ಇತ್ಲ ಬತ್ತೆ.
ಅಷ್ಟೇ ಎಲ್ಲ ತಗೊಂಡಿದ್ದೀವಿ. ನಮ್ಮ ಗಾಡಿನೂ ಪೂಜೆ ಮಾಡ್ಕೊ, ಅದು ಅದೊಂದು ಸ್ವಲ್ಪ ಲೇಟ್ ಇದೆ.
ಇನ್ನೊಂದು ದಿನ ದೊಡ್ಡ ಮಟ್ಟದ ಪೂಜೆ ಆತು, ಊರರಿಗೆ ಊಟನೇ ಆಗ್ಸ ಅದಕ್ಕೆ ಮತ್ತಿತ್ತು.
ಈಗ ಫಸ್ಟ್ ಗಾಡಿ ಹರ್ಗಾಕೋತೀವಿ, ಒಂದು ಪೂಜೆ ಮಾಡಿ ಹರ್ಗಾಕುವ ಅನ್ಕೊಂಡು ಹೇಳಿ ಹರ್ಗಾಕ್ತೀವಿ.
ಹೌದು, ಮತ್ತೊಂದು ನಾಲ್ಕೈದು ಗಾಡಿ ಇತ್ತು, ಹೊಟ್ಟೆ ಪೂಜೆ ಮಾಡುವಂದಿಗೆ. ಅಭಿಯಣ್ಣಪ್ಪೆ ಲಾಗ ಬಂದ್ರಲ್ಲ ಅವೆಣ್ಣಿಗಳು.
ಯಾವ್ದು ಮತ್ತೆ ಬಂದಿರ್ಕಣಿಲ್ಲ, ಹಾಗಾಗಿ ಇಲ್ಲ ಅಷ್ಟೇ. ಫೈನಲಿ ಈಗ ಒಂದು ಎಷ್ಟು ಟೈಮ್ ಐತೆ ಗಾಡಿ ಒಳಗೆ ಹಾಕಿ ನಾವು ಇದಕ್ಕೆ ಮಾಡಿ ಎರಡೂವರೆ ತಿಂಗಳು, ಮೂರು ತಿಂಗಳು ಅಂದೇಳಿ ಅನ್ಕಣಿ.
ಎರಡೂವರೆ ತಿಂಗಳಾಯ್ತು.
ಆಕ್ಸಿಡೆಂಟ್ ಆದ್ದೆಲ್ಲ ಸೇರಿ ಮೂರು ತಿಂಗಳು, ಆಕ್ಸಿಡೆಂಟ್ ಆಗಿ ಮೂರು ತಿಂಗಳು ಆಯ್ತಾ?
ಸೆಪ್ಟೆಂಬರ್ ಒಂದಕ್ಕೆ, ಮೂವತ್ತೊಂದು, ಆಗಸ್ಟ್ ಮೂವತ್ತೊಂದು.
ಸೆಪ್ಟೆಂಬರ್ ಮೂವತ್ತೊಂದು ಆಗಸ್ಟ್ ಸೆಪ್ಟೆಂಬರ್ ಹಿಡ್ಕೊ, ಅಕ್ಟೋಬರ್ ನವಂಬರ್, ನವಂಬರ್ ಎಂಡ್, ಎರಡು ತಿಂಗಳು ಬರ್ತಿ.
ಹ್ಞೂ, ಎರಡು ತಿಂಗಳು ಆಯ್ತಾ?
ಎರಡು ತಿಂಗಳಾಗಿ ಮೂರನೇ ತಿಂಗಳು,
ಅಕ್ಟೋಬರ್, ನವಂಬರ್, ಹೌದು, ಮೂರನೇ ತಿಂಗಳ ಇನ್ನು ಹತ್ತು ದಿನ ಇತ್ತು ಅಷ್ಟೇ. ಹತ್ತು ಇಲ್ಲ, ಏಳು ದಿನ ಆಯ್ತು.
ಅದೇ ಮೂರು ತಿಂಗಳಿಗೆ ಹತ್ತು ದಿನ ಇತ್ತು ಅಷ್ಟೇ.
ಎಂತ ಮಾಡುವ? ವಿಜಯಣ್ಕ ವಿಜಯಣ್ಕ ಸ್ಕೂಟಿ ತಗೋಬೋದಲ್ಲ.
ಇಷ್ಟೆಲ್ಲ ಇಷ್ಟೆಲ್ಲ ರಗಳೆ ಇದೆ. ಅದಕ್ಕೆ ನಾವು ಇನ್ನು ಮುಂದಾದರೂ ಚುರುಕಿಂದ ಇರಬೇಕು.
ಹೌದು
ಗಾಡಿಗಳನ್ನು ದಯವಿಟ್ಟು ಯಾರಿಗೂ ಕೊಡಬೇಡಿ ಫ್ರೆಂಡ್ಸ್, ಅಷ್ಟೇ ಹೇಳೋದು.
ಕಣೆ, ಗಾಡಿ ಕೊಟ್ಟು ಕಣೆ, ಕಾಯಿ ಕುಂಬಳಕಾಯಿ ತಗ ತಿರುಗೋದಾಯ್ತು ಈಗ.
ನೋಡಿ, ಕಾಯಿ ಕುಂಬಳಕಾಯಿ ತಗೋದಿರೋ ಪರಿಸ್ಥಿತಿ ಬಂತು. ಹೊಸ ಟ್ರಿಕ್ ಅದು, ರೈಟ್ ಹ್ಯಾಂಡಲ್ ಗೇರ್ ಹಾಕು.
ಹ್ಞೂ,
ಅದೇ ಈಗ ಪೂಜೆ ಮಾಡುತ್ತ ಪೂಜೆ ಮಾಡೋದೆಲ್ಲ ನಿಮ್ಗೆ ವಿಡಿಯೋ ತೋರಿಸ್ದೆ ಫುಲ್ಲು. ಪೂಜೆ ಎಲ್ಲ ಮಾಡಿ ಲೈಕ್ ಮಾಡಿ ಗಾಡಿನ ತೆಗೆದು ಬಿಡೋಣ ಹೊರಗಡೆ.
ಈಗ ಮಧ್ಯಾಹ್ನ ಒಂದು ದೊಡ್ಡ ದೇವಸ್ಥಾನಕ್ಕೆ ಹೋಗ್ತೀಗ, ಪವರ್ಫುಲ್ ದೇವಸ್ಥಾನ.
ಹೌದು, ಅದು ನಿಮಗೆ ವಿಡಿಯೋದಲ್ಲಿ ಬರ್ತದೆ ನೋಡಿ.
ಹಾಂ, ನೀವು ಬರ್ತೀವಿ ದೇವಸ್ಥಾನಕ್ಕೆ?
ಅದನ್ನು ಅದು ಹೇಳ್ರಲ್ಲ
ಇವನ್ ಬಂದ್ರೆ ಬರ್ತತ್ತ ವಿಡಿಯೋದಲ್ಲೇ.
ಕಾಮ
ಪವರ್ಫುಲ್ ಅಂದ್ರೆ ಪವರ್ಫುಲ್ ದೇವಸ್ಥಾನ. ನೀವು ಅನ್ಕೊಂಡಿದ್ದ ಕೆಲಸ ಎಲ್ಲ ಹಾಗೆ ಆಗತ್ತೆ.
ನಿಮ್ಗೆ ತೋರಿಸ್ತೆ. ನೀವು ಅನ್ಕೊಂಡದೆಲ್ಲ ಆತ್ತು. ಸದ್ಯದಾಗೆ ಇನ್ನೊಂದು ಆತ್ತು, ಯಾವುದು ಅದು ಎಂದಕ್ಕೆ ಕಾರಣ?
ಹ್ಞೂ ಹಾಂ, ಇಲ್ಲೇ
ಅದೇ ದೇವ್ರ ಕಾರಣ. ಬಿಡುದಿಲ್ಲ ನಾನು.
ಗಾಡಿ ಎಲ್ಲ ರೆಡಿ ಆಯ್ತು. ಈಗ ನಿಮ್ಗೆ ತೋರಿಸ್ತು.
ನೋಡಿ ಇಲ್ಲೇ ಇದೆ, ಎದ್ರಲ್ಲೇ ರಿವರ್ಸ್ ಹಾಕಿ ಇಟ್ಟಿರು ಪಪ್ಪ. ಕಾಣ ನನ್ನ ಪಪ್ಪನ ಕೆಲಸ ಕಾಣ, ರೆಡಿ ಮಾಡಿ ಲೈಕ್ ಮಾಡಿ ಇಟ್ಟಿರು, ಚಂದ ಮಾಡಿ ಇಟ್ಟಿರು.
ಟೈರಿಗೆಲ್ಲ ನೀರು ಹಾಕಿರ ನಿನ್ನ ಪಪ್ಪ.
ಮುಂಚೆ ಗಾಡಿ ಸೈಡ್ ಹೇಗಂತ ತಡಿ ಅಷ್ಟೇ, ಮತ್ತೆಂತ ಇಲ್ಲ. ಮತ್ತೆ ನಾನು ಇದರಲ್ಲಿ ಮತ್ತೊಂದು ಹೇಳ್ಕಾದ್ದೆ ಅಂತ ಹೇಳಿದ್ರೆ, ಇಂಪಾರ್ಟೆಂಟ್ ಥಿಂಗು, ನಮ್ಗೆ ಈ ಗಾಡಿನ ರೆಡಿ ಮಾಡೋತ್ತಿಗೆ ಗಾಡಿ ರೆಡಿಯೇ ಆತಿಲ್ಲ ಅನ್ನೇಳಿ ಹೇಳಿರು. ಗಾಡಿ ರೆಡಿಯೇ ಆತಿಲ್ಲ, ಸ್ಕ್ರಾಪಿಗೆ ಹಾಕಿ ಗಾಡಿನ ಅನ್ಕ ಹೇಳಿರ. ಬಟ್ ಗಾಡಿ ಹೆಂಗ್ ಕಾಣದೆ ಮುಂಚೆ ನೀನು ತಗೊಂಡ್ ಬಾ, ನಾ ಮಾಡಿಕೊಡ್ತೇನೆ ನನ್ನ ಪಪ್ಪ ಹೇಳ್ರು. ಪಪ್ಪನ ಗ್ಯಾರೇಜ್ ಓನರು ಅವರೆಲ್ಲ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿ ಹೆಂಗೋ ಇದ್ದಿದ್ದ ಗಾಡಿನ ಸ್ಕ್ರಾಪಿಗೆ ಹಾಕ್ಬೇಕಂತ ಪರಿಸ್ಥಿತಿ ಗಾಡಿನ ರೆಡಿ ಮಾಡಿ ರನ್ನಿಂಗ್ ಕಂಡೀಷನ್ ತಗೊಬಂದಿರಿ ಇವತ್ತು. ನಿಮ್ಮದು ಇದೇ ಥರ ಯಾವುದೇ ಗಾಡಿ ಇರಲಿ, ಶ್ರೀ ಸಿದ್ಧಿವಿನಾಯಕ ಗುಳ್ವಾಡಿ ಬಾಡಿ ವರ್ಕ್ಸ್ ಅನ್ಕೊಂಡು ಹೇಳಿ ಗಾಡಿ ಬಾಡಿ ಇದ್ರದ್ದು ಸಾರಿ ಗ್ಯಾರೇಜ್ ನೇಮು. ನೀವು ಬೈಂದೂರಿಗೆ ಹೋದ್ರೆ ಬೈಂದೂರಿಗೆ ಬೈಂದೂರಿಗೆ ಬಂದ ತಕ್ಷಣ ಟವರ್ ಸಿಕ್ಕತ್ತೆ ನಿಮ್ಗೆ, B S N L tower, B S N L ಅಲ್ಲ ಸಾರಿ ಏರ್ಟೆಲ್ ಅನ್ಸುತ್ತೆ ಇದು, ಏರ್ಟೆಲ್ ಟವರ್ ಸಿಕ್ಕತ್ತೆ. ಟವರ್ ಪಕ್ಕನೇ ಇತ್ತು, ಹೈವೇ ಸೈಡೇ ಇತ್ತು. ಯಾವ ಗಾಡಿ ಯಾವ ಸಿಚುವೇಶನಲ್ಲಿ ಇದ್ರೂ ಅಡ್ಡಿಲ್ಲ, ಗಾಡಿ ರೆಡಿ ಮಾಡಿ ಕೊಡ್ತಾರೆ. ಬಟ್ ಗಡಿಬಿಡಿ ಮಾಡೋಕಾಗ ಟೈಮ್ ಕೊಡ್ಕೊ, ಟೈಮ್ ಕೊಟ್ಟಷ್ಟು ನಿಮ್ಮ ಗಾಡಿ ಫಿನಿಶಿಂಗ್ ಬರ್ತದೆ. ನಮ್ಮ ಗಾಡಿನೂ ಅಷ್ಟೇ, ನಮಗೆ ಒಂದು ಪಸ್ ಪರ್ಸೆಂಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂಬುದೇ ಇಲ್ಲ. ಯಾಕಂದ್ರೆ ಹೇಳಿದ್ರೆ ನಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಕೆಲಸದ ಮೇಲೆ. ಗಾಡಿ ಸಖತ್ತಾಗಿ ರೆಡಿ ಮಾಡಿರೋ, ಕ್ಲೀನಾಗಿ ರೆಡಿ ಮಾಡಿರೋ, ಶೋರೂಮಿಂದ ಹ್ಯಾಂಗೆ ಬಪ್ ಹಾಗೆ ಇತ್ತು. ಸ್ವಲ್ಪ ಅಂದರೆ ಕಂಡ್ರೆ ಕೂಡ ಗೊತ್ತಾ ತ್ರೀ ಪಾಯಿಂಟೆಡ್ ಅಂದ್ರೆ ಅದು ಯಾವ ಗಾಡಿ ಯಾರು ಗೊತ್ತಾಯ್ತು. ಬಟ್
ಏ ಬಾರಪ್ಪ ಬೇಗ, ಆಮೇಲೆ ಮಾತಾಡು.
ಈಗ ಅಲ್ಲಿ ಹೋದೆ ನಿಮಗೆ ತೋರಿಸ್ತೀವಿ ಬನ್ನಿ.
ಸುಬ್ಬನಪ್ಪಯ್ಯ ಉಸ್ತುವಾರಿ ಎಲ್ಲ ಇವ್ರದ್ದೇ. ಗಾಡಿ ಎಲ್ಲ ಫುಲ್ ಇಡೀ ಗಾಡಿ ರೆಡಿ ಮಾಡೋದು ಅವ್ರದ್ದೇ. ಅವ್ರು ರೆಡಿ ಮಾಡಿ ಈ ಮಟ್ಟಕ್ಕೆ ಬಂದಿತ್ತು ಗಾಡಿ. ಗಾಡಿ ತೋರಿಸ ಯಾವ ಮಟ್ಟಕ್ಕೆ ಬಂದಿತ್ತು
ಗಾಡಿ ಕಾಣಿ, ಫೈನಲ್ಲಿ ಕಾಣಿ ಹೆಂಗೆ ಲುಕ್ ಬಂದಿತ್ತು. ಇದೆಲ್ಲ ಫಸ್ಟಿಗೆ ಆತೆ ಇಲ್ಲ ಅಂದೇಳಿ ಹೇಳಿರ, ಸ್ಕ್ರಾಪಿಗೆ ಹಾಕಕ್ಕೆ ಅನ್ಕೊಂಡಲ್ಲ ಹೇಳೋದಲ್ಲ ಗಣೇಶ.
ಇದು. ಆರ್ಟ್, ಇದು ಆರ್ಟಿಸ್ಟ್.
ಹ್ಞೂ ಇದೇ ಕಾಣಿ garage, Shri Siddhivinayak Gulwadi body works ಅನ್ಕೊಂಡು ಹೇಳಿ. ನಿಮಗೆ ಹೈವೇ ಇಲ್ಲಿ ಕಾಣಿ, ಇಲ್ಲಿ ಹೈವೇ ಇತ್ತು, ಇಲ್ಲಿ ನಮ್ಮ ಗುಂಡ. ಆಲ್ಮೋಸ್ಟ್ ನನ್ನ ಗಾಡಿ ಎಲ್ಲ ಇಲ್ಲೇ ಪಾರ್ಕ್ ಮಾಡಿರ್ತೇನೆ, ನನ್ನ ಗಾಡಿ ಇಲ್ಲೇ ಇರುತ್ತೆ ಹೆಚ್ಚಾಗಿ. ಪಪ್ಪ ಇಲ್ಲೇ ಕೆಲಸ ಮಾಡೋದು. ನಮ್ಮ ಗಾಡಿನೂ ಈ ಸ್ವಿಫ್ಟು ಇಲ್ಲೇ ರೆಡಿ ಆದ್ದು. ನಂದು ಎಂತಾರು ಹೆಚ್ಚು ಕಮ್ಮಿ ಸಣ್ಣ ನನ್ನ ಗಾಡಿದು ಎಂತಾರು ಈ ಟ್ಯಾಕ್ ಫಿಟ್ಟಿಂಗ್ ಅದು ಇದು ಸಣ್ಣ ಮಣ್ಣು ಮಣ್ಣು ಮಸಿ ಅಂತಾರು ಇತ್ತು ನೋಡಿ ಹೇಳಿದ್ರೆ ನಾ ಇಲ್ಲೇ ತಗೋ ನಾನೇ ಕೆಲಸ ಮಾಡ್ತಾ ಕಾಣ್ತೇನೆ ನನ್ನ ಗಾಡಿದೆಲ್ಲ. ಹಂಗೆ ಗಾಡಿ ಕಾಣಿ. ಈ ಗಾಡಿನ ನಾನು ಅದೇ ಹೇಳ್ನಲ್ಲ, ಒಂದು ಎರಡು ಮೂರು ಗ್ಯಾರೇಜ್ ತೋರಿಸಿತ್ತು, ಆತೆ ಇಲ್ಲ ಟಾಪ್ ಚೇಂಜ್ ಮಾಡ್ಕೊ, ಬಂಪರ್ನು ಚೇಂಜ್ ಸಾರಿ ಇದು ಬೊನೆಟ್ ಚೇಂಜ್ ಮಾಡ್ಕೊ ಅಂದೇಳಿ ಎಲ್ಲ ಹೇಳದ್ದು. ಟಾಪ್ ಚೇಂಜ್ ಮಾಡ್ಕೊ, ಬಂಪರು ಚೇಂಜ್ ಮಾಡ್ಕೊ ಅನ್ಕೊಂಡೆಲ್ಲ ಹೇಳಿರ. ಆರೆ ಅದು ಯಾವುದು ಮಾಡಿದೆ ಟಾಪ್ ಬಂಪರ್ ಎರಡು ಇಲ್ಲಿ ಕಾಣಿ ನೀವು ಕಾಂತಿಪು ಸಾಕು. ಬೊನೆಟು ಅದೇ ಅದೇ ಬಂಪರ್ ಬನ್ ಸರಿ ಬೊನೆಟ್ ಎಂತ ಬರುತ್ತೆ ಬೈಗೆ, ಅದೇ ಬೊನೆಟನ್ನು ರೆಡಿ ಮಾಡಿ ಹಾಕಿದ್ದು. ಟಾಪ್ ಕೂಡ ಹೌದು, ನೀವು ಟಾಪ್ ಕಾಂತಿಪು ಸಾಕು. ಟಾಪು ಅಷ್ಟೇ ಬ್ಲ್ಯಾಕ್ ಮಾಡಿತ್ತು, ಅರ್ಧ ಡುವೆಲ್ ಟೋನ್ ಮಾಡಿತ್ತು.
ಸುಬ್ಬ
ಫಸ್ಟ್ ವೈಟ್ ಇದಿತ್ತು, ಸಿಂಗಲ್ ವೈಟ್ ಇದ್ದಿತ್ತು, ಈಗ ಡುವೆಲ್ ಈಗ ಡುವೆಲ್ ಟೋನ್ ಮಾಡಿ ಇಟ್ಟಿತ್ತು.
ಸುಬ್ಬ ಇರ್ಕಣ ಪ್ಲಾನ್ ಕಾಣೋರು.
ಹಾಂ,
ಸುಬ್ಬ ಇದೊಂದು ತೋರಿಸು ನಿಮ್ಮ ಒಂದು ಪ್ಲಾನ್ ಎಂತ ಆಗಿದೆ ಕಣ ಇರ್ಕ ಸ್ಪಂಜ್
ಸ್ಪಂಜ್ ಅಡ್ಜಸ್ಟ್ ಮಾಡ್ಕೊಂಡ್ರೆ
ಸುಬ್ಬ ಅದ್ರ ಡೋರಿಗೆ ಒಂದು ಇದೊಂದು ಹಾಕಿರ್ಕ ಡೋರ್ ಒಂದು ಹಾಕು.
ಡೋರ್ ವೈಸರ್ ಡೋರ್ ವೈಸರ್ ಒಂದು ಹಾಕೋಗಿತ್ತು. ಡೋರ್ ವೈಸರ್ ಒಂದು ಡೋರ್ ವೈಸರ್ ಎಲ್ಲ ಡೋರ್ ಬೀಡಿಂಗ್
ಇದು
ಮತ್ತೆಂತ ಇಲ್ಲ ಓಯ್ ನಿಮಗೆ. ಅದೇ ಗಣೇಶ್ ಇಲ್ಬಾ ಇಲ್ಬಾ ಗಾಡಿ ಹತ್ರ ಇಲ್ಲಿ ನಿಂತ್ಕೋ. ನಿಂಗೆ ಗಾಡಿ ವರ್ಕ್ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತಾ?
ಓ ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಹೊಸ ಗಾಡಿ ಕಣಂಗಾಯ್ತಾ?
ಹೊಸ ಗಾಡಿ ಕಂಡಾಗೆ ಹೊಸ ಗಾಡಿನೇ ಇದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್.
ಇಪ್ಪತ್ನಾಲ್ಕು ಮಾಡಲ್ ಸ್ವಿಫ್ಟ್ ಅಂಬ್ರಿ ಇದು. ಕಡೆಗೆ ಮತ್ತೆಂತ ಅಂದೇಳಿ ಹೇಳ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಗಾಡಿ ಮೇಲೆ, ಏನೂ ಇದಿಲ್ಲ. ಹಾಗೆ ನೀವು ಯಾವ್ದಾದ್ರು ಗಾಡಿ ಯಾವ್ದಾದ್ರು ಸ್ಕ್ರಾಪ್ ಗಾಡಿ ಇತ್ತು, ಇಲ್ಲ ಸ್ಕ್ರಾಪಿ ಹೈ ಫುಲ್ ಕಂಪ್ಲೀಟ್ ಲಾಸ್ ಆಯಿತು, ಆ ಗಾಡಿನ ರೆಡಿ ಮಾಡ್ಕೊ ಹಿಂಗೆ ಅಂತಾರು ಇತ್ತು ಅನ್ನೋದು ಹೇಳ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅನ್ನೋದು ಹೇಳ್ರೆ ಇಲ್ಲಿ ಡೈರೆಕ್ಟ್ ಗ್ಯಾರೇಜಿಗೆ ಬನ್ನಿ. ಇಲ್ಲಿ ನಮ್ಮದೇ ಗ್ಯಾರೇಜ್ ಇದು. ಗಾಡಿನ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಫೈ, ಆಕ್ಸೆಸರೀಸ್ ಆಕ್ಸೆಸರೀಸ್ ಎಲ್ಲ ನಾವು ಹಾಕೋದಿಲ್ಲ
ಗ್ಯಾರೇಜಿಗೆ ಬಂದು ನಿಮ್ಗೆ ಎಂತ ಹೇಳೋದು ಗೊತ್ತಾಯಿದ್ದೀರ? ಸುಬ್ಬನ ಅಪ್ಪ ಇದ್ರೆ ಕೇಣಿ, ಯಾರು ಬ್ಯಾಡ್ ಮಿಷನ್ ಅವ್ರ ಅಪ್ಪ ಇದ್ರೆ ಕೇಣಿ ಹೇಳಿದ್ರು ಇವರು.
ಅಷ್ಟೇ. ಇಲ್ಲೇ ಇದ್ರೆ ಕಣಿ ಗಡ್ಡ ಬಿಟ್ಕೊಂಡಿವ್ರೆ ಇವ್ರು ಗೊತ್ತಾದ್ ಕಣಿ, ನೀವು ಒಂದ್ಸರಿ ತೋರಿಸ್ತೇನೆ ಕಣಿ.
ಕಣ್ಕಣಿ ಒಂದ್ಸಲ ಅವ್ರನ್ನ ಎಲ್ಲಿದ್ರೆ
ಇವ್ರೆ ಇವ್ರ ಹತ್ರ ಬಂದು ಕೇಣಿ ಹೇಳಿದ್ರೆ ಎಲ್ಲ ಅದು
ಬರ್ತದೆ ಹೇಳ
ಇಟ್ಕೋ.
ದೇವರಿಗೆ ಹಬ್ಬ ಮಾಡೋದು ಹಬ್ಬ
ಮೆಣಸಿನ್ಕಾಯಿ ಕಾಯಿ ಎಷ್ಟು ರೂಪಾಯಿ?
ಕಾಯಿ ಹದಿನೈದು.
ಇಚ್ಚೆ ಅನ್ಕಿತ್ ಮಾರ ಹದಿನೈದು ರೂಪಾಯಿ ಕಾಯಿ. ಕಾಯಿ ಬಾಳೆಹಣ್ಣು ಕರ್ಪೂರ
ಏ ಹೋಯ್ ಅವ್ರಿಗೆ ಒಂದು ಕಾಲ್ ಮಾಡಿ ಹೇಳ. ಏ
ಲಿಂಬೆಹಣ್ಣು ಇಡುವ. ಯಾವುದು
ಅದ ನಮ್ದೆ ಹಾಂ ಹೊಡೆದದಲ್ಲ ಅವನ್ ತಗೊಬಂತಲ್ಲ ಅಂಬಾಲಿಂದ ಡಿಸೈರಿಂದ.
ಹಳೆ ಇಡ್ಲೈಟಾ? ಬೇಡ ನ್ಯಾಂದ ಕೊಡ್ದಕ್ಕೆ. ಹಾಂ, ಖುಷಿ ಯಾರಿಗೆ ಬೇಡ, ಖುಷಿ ಕಣಿ ಈಗ ಅವನಿಗೆ.
ಅದಕ್ಕೆ
ವೈಡ್ ಆಂಗಲ್ ಒಳ್ಳೆ ತೋರತ್ತೀಗ.
ಕಳೆ ಬರ್ತಿತ್ತು, ಶಿಲೆಗೆ ಒಂದು ಕಲೆ ಕೊಡ್ತಾ ಇದ್ರು, ಅದೇ ತರ ಇಲ್ಲಿ ಇದ್ದಂತ ಗಾಡಿಗೆ ಒಂದು ಕಲೆ ಕೊಡ್ತಾ ಇದ್ರು.
ಹಾಂ, ಬೊನೆಟ್ ಎತ್ತಿ ಒಂಚೂರು ಅಲ್ಲಿ ಬೊನೆಟ್ ಇಲ್ಲ.
ಆಯ್ತದು
ಈ ಗ್ರಿಲ್ಸ್ ಒಳ್ಳೆ ಆಯ್ತು, ಹೊಸ ಗ್ರಿಲ್ಸ್ ಕಣೆ ಆಯ್ತು
ಹೊಸ್ತೇ ಅದ ಹ್ಮ್ ಹೊಸ ಗ್ರಿಲ್ಸ್ ಆ ತರ ಇತ್ತಂತೆ ಮಾರೆ, ಹೊಸ ಗ್ರಿಲ್ಸ್ ಅಂತ ಹೇಳೋದಿಲ್ಲ ಹಾಕದ. ಹ್ಮ್
ಗೊತ್ತಾ? ಹ್ಞೂ ಲಾಕ್.
ಆಫ್ ಆಯ್ತು.
ಹಾಂ,
ನೀರು ಹಾಕೋದು ಪಟ್ಟ ತಗೊಂಡ್ರೆ ಅಡ್ಡಿಲ್ಲ.
ಹಾಂ
ಕೆಲವುದು ಕುಂಕುಮ ಅಂತ ಹೇಳಿದ್ರೆ ನೀರು ಹಾಕೋದು ತಗೊಂಬುದೇ ಇಲ್ಲ, ಅದು ಒರಿಜಿನಲ್ ಅಲ್ಲ.
ಹಾಂ ಹೋತಿಲ್ಲ, ಒರಿಜಿನಲ್ ಅಲ್ಲ.
ಮಾರ್ಕೆಟ್ ಒಳಗೆ
ನೀ ಎಲ್ಲ ಯೂಟ್ಯೂಬ್ ಗೊತ್ತಾಯ್ತು.
ಹ್ಞೂ, ಎಲ್ಲ ಆದಿತ್ತು.
ಗುಂಡಣ್ಣ ಯೂಟ್ಯೂಬ್ ಆಗಪ್ಪ ಸರ್. ಮಂಗಳಾರತಿ ಗಾಯ್ಸ್, ಮಂಗಳಾರತಿ ಆಗ್ತಾ ಇದೆ. ಮಂಗಳಾರತಿ ಇಲ್ಲ ಮಾರ್ರೆ, ಇದೆ ಕರ್ಪೂರ ಪೂಜೆ ಆಯ್ತು. ಇಲ್ಲಿ ರೀಲ್ಸ್ ಶೂಟ್ ಆತಿತ್ತು ಇತ್ತೀಚೆಗೆ, ರೀಲ್ಸ್ ಇನ್ ಶೂಟ್.
ದೇವ್ರೇ, ನಮ್ಮ ಬೆದರಿಗೆ ನೋಡಿ ಉಟ್ಕೊಳ್ಳೋರಿಗೆಲ್ಲ ಕುಷ್ಠರೋಗ ಕೊಡಪ್ಪ.
ಪೂಜಾರಬ್ಬ ಇನ್ನೊಂದೆರಡು ಲೆಮನ್ ಎಕ್ಸ್ಟ್ರಾ ಸೇರ್ಸು, ಮೊದಲೇ ನಾವು ಓಡೋದು ಒಂದು ಸೈಡು.
ನಿಮ್ಗೂ ಬರ್ಲಿ ಆಶೆ ತಗೊಳ್ಳಿ. ಉದ್ಬತ್ತಿ ಹಚ್ಚಿ ಲೆಮನ್ ಹಾಕಿ, ಹೂವೆಲ್ಲ ಹಾಕಿ, ಬಾಳೆಹಣ್ಣು ಇಟ್ಟು, ಕರ್ಪೂರ ಎಲ್ಲ ಆಯ್ತು. ಲೆಮನ್ ಹಾಕಿ ಸರಿ ಹಸ್ರಾಯ್ತು. ಪಪ್ಪ ಕಾಯಿ ತಗೊಂಡ್ರು.
ಪೀಸ್ ಪೀಸ್ ಗಾಡಿ ಮೂವ್ ಮಾಡೋದು.
ಒಳ್ಳೆದಾಗಲಿ.
ಹಾಂ, ಒಂದು ನಿಮಿಷ ಕ್ಲಾಸ್ ಇಳಿಸ್ಕೊ. ಕಂಗ್ರ್ಯಾಚುಲೇಷನ್, ಇನ್ನೊಂದು ಸರಿ ಗಾಡಿ ಕೊಡಬೇಡ.
ಹಾಂ, ರೆಡಿ ಆಗಿತ್ತಾ? ಹೌದು, ಬೆಳಿಗ್ಗೆ ಬನ್ನಿ, ಬೆಳಿಗ್ಗೆ ತಗೋ ಬನ್ನಿ. ಪರವಾಗಿಲ್ಲ, ಒಂದು ಒಂಬತ್ತುವರೆ ಮೇಲೆ ಬನ್ನಿ. ಹಾಂ, ಚಾರ್ಜ್ ಮೂರು ಕೊಟ್ಟಿರಾ?
ಫೈನಲಿ ಹೊರಗಡೆ ಹಾಕಿದ್ದೀವಿ ಗಾಡಿ ಗಾಡಿ ಗ್ಯಾರೇಜಿಂದ ಗಾಡಿನ. ಅಯ್ಯಬ್ಬ, ನಾನು ಬರ್ತೆ. ಐ ಶಬಾಷ್, ಬಾಳೆಹಣ್ಣು
ಹಾಂ ಹಿಡ್ಕಣ ಬಂತು. ಹಾಂ ಹಚ್ಚ ಕಣ.
ಈಚೆ ಫುಲ್ ಜಾಗಿತ್ತು ಬಾ ಹೊಡ್ಕೊ.
ಸ್ವಲ್ಪ ಸ್ಟೇರಿಂಗ್ ಫ್ರೀ ಕೂಡ ಸರಿ ಆಯ್ತು ಕಣ ಗಾಡಿ.
ಹ್ಞೂ ಎಂತ ಅನಿಸುತ್ತೆ
ನಮ್ಮ ಕನಸಿನ ಧ್ಯಾನವಿದು.
ಸದ್ಯ ಗಾಡಿ ಹೋಯ್ ಅಲ್ಲ, ಈಗ ಫಸ್ಟ್ ಓಡಿಸ್ತಿದ್ಯಲ್ಲ ಈಗ ಗಾಡಿ ರೆಡಿ ಆದ್ಮೇಲೆ
ಓಯ್ ಹೊಸ ಗಾಡಿ, ಓಯ್ ಓಯ್ ಹೊಸ ಗಾಡಿ.
ಅಲ್ಲಿ ಕೇಳ ಗಾಡಿ ಓಡಿಸ್ತಿದ್ಯಲ್ಲ ಎಂತ ಅನಿಸ್ತು ಈಗ?
ಹಾಂ ಹಾಂ ಈಗ ಹೇಳೋಕ್ಕಾಗ್ತಿಲ್ಲ, ನೋ ವರ್ಡ್ಸ್.
ಅಲ್ಲ ವಾಪಸ್ ಮೊದ್ಲಿಂದ ಅಲ್ಲ ವಾಪಸ್ ಅಲ್ಲ ಮದಕು ಅದಕ್ಕೂ ಲೈಕ್ ಆಯ್ತು ಕಡೆಗೆ.
ಹಾಂ ಖುಷಿ. ಹೌದು. ಹಾಂ
ಮತ್ತೆಂತಂದ್ರೆ ಇದು ಗಾಡಿ ಹೆರ ತೆಗಿತಿದ್ದು ಒಂದು ಖುಷಿ. ಇವತ್ತು ಮನೆಗೆ ಹೊತ್ತೊಂದು ಮತ್ತೊಂದು ಖುಷಿ ಅಲ್ಲ.
ಹೌದು.
ಮನೆಗೆ ಒಯ್ದೆ ಎರಡು ತಿಂಗಳ ಎಲ್ಲ ಆಯ್ತು.
ಹಾಂ
ಕಡೆಗೆ ಮತ್ತೊಂದು ಎಂತಂದ್ರೆ
ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ. ಕಡೆ ಮತ್ತೊಂದು ಎಂತಂದ್ರೆ ಇದು ಎಂತ ಮಾರ್ರೆ, ನಿಂಗೆ ಮೊದಲು ಓಡಿಸ್ತಿದ್ದಕ್ಕೂ ಈಗ ಓಡಿಸ್ತಿದ್ದಕ್ಕೂ ಅಂತ ಫೀಲ್ ಅಂತ ಅನಿಸ್ತಿತ್ತು. ಇನ್ನೂ ಲೈಕ್ ಆಯ್ತಾ ಮುಗೀತಾ?
ಇದು ಈಗ ಒಳ್ಳೆ ಆಯ್ತು, ಮೊದಲಿನಕ್ಕಿಂತ ಒಳ್ಳೆ ಆಯ್ತು ಗಾಡಿ.
ಹಾಂ,
ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಇವಾಗ. ಮೊದಲು ಸ್ವಲ್ಪ ಮೊದಲು ಕಂಡೀಷನ್ ಎಲ್ಲ ಇಟ್ಕೊಂಡಿದ್ದೆ, ಆದ್ರೆ ಈಗ ಇನ್ನಷ್ಟು ಕಂಡೀಷನ್ ಅಲ್ಲಿ ಇದೆ ಈಗ ಗಾಡಿ.
ಫುಲ್ ಕಂಡೀಷನ್ ಆಯ್ತು. ಅನ್ಕಂಡೀಷನ್ ಆಯ್ತಾಯ್ತು, ಈಗ ಫುಲ್ ಕಂಡೀಷನ್ ಆಯ್ತು.
ಹೌದು.
ಲೈಕ್ ಆಯ್ತು ಒಟ್ನಾಗೆ.
ನೀವು ಓಡಿಸ್ತಾ ಇದ್ರೆ ಹಂಗೆ ಬಡ್ಕೊಳ್ಳೋಕು ಹೋಪ ಮುಗೀತು ಈಗ. ಇಲ್ಲಿ ಟರ್ನ್ ಮಾಡೋದಾ?
ಟರ್ನ್ ಮಾಡಿ ಟರ್ನ್ ಮಾಡಿ ಮುಂದೆ ಹತ್ತು ಕಡೆ ಭಟ್ಕಳಕ್ಕೆ ಹೋತ್ ಮುಂದೆ.
ಗಾಡಿ ವೀಲ್ ಹಚ್ಚಿ ಸೌಂಡ್ ಅಂತ.
ವೀಲಾಗ ಒಂಚೂರು ಸೌಂಡ್ ಇತ್ತು, ಅದು ಇದ್ರದ್ದು ಪ್ಲೇಟ್, ಇದು ವೀಲ್ ಕ್ಯಾಪಿಂದು ವೀಲ್ ಕ್ಯಾಪಿಂದು.
ಎಸ್,
ಸ್ಟೇ ಟ್ಯೂನ್ಡ್ ಆಗಿರಿ ಗೈಸ್. ಈ ಗಾಡಿನ ನೆಕ್ಸ್ಟ್ ಲೆವೆಲಲ್ಲಿ ರೆಡಿ ಮಾಡುವ ಸಾಧ್ಯತೆ ಎಲ್ಲಾದ್ರೂ ಸಾಧ್ಯತೆಯೂ ಕಾಣಿಸ್ತಾ ಇದೆ. ಯಾಕಂದ್ರೆ ಹೇಳಿದ್ರೆ ಓಲ್ಡ್ is gold ಅನ್ಕೊಂಡು ಎರಡು ಸಾವಿರದ ಎಂಟರ ಮಾಡಲ್ ಗಾಡಿನ ಹೆಂಗೆ ಮಾಡಿದ್ಕಣಿ ಯಾರು ಹೇಳ್ತಾರ ಇದನ್ನ ಎರಡು ಸಾವಿರದ ಎಂಟು ಅನ್ಕೊಂಡು ಹೇಳಿ. ಒನ್ ವೇ ಗಡು ಅದು ಗೈಸ್. ಇದಕ್ಕೊಂದು ಹೆಸರಿಡ್ಕೊ, ಎಂತ ಹೆಸರಿಡೋದು ಅನ್ನೋಡಿ ನೀವೇ ಹೇಳಿ.
ಈಗ ಮಾತಾಡತ್ ನಮ್ಮೊಟ್ಟಿಗೆ ಈಗ ಟೆಸ್ಲಾ ವರ್ಷನ್ ಇದೀಗ.
ಟೆಸ್ಲಾ ವರ್ಷ ನಾವು ಒಟ್ಟಿಗೆ ಮಾತಾಡುತ್ತಿದ್ದು ಮಾತಾಡ್ಕೊಂಡೆ ಓಡ್ತಾ ಇತ್ತಿಲ್ಲ.
ಒಬ್ಬರಿಗೆ ಎದುರಿಸಿ ಬಂತೀಗ.
ಇನ್ನೊಂದ್ಸಾರಿ ಎಲ್ಲೂ ಯಾರಿಗೂ ಕೊಡೋದಿಲ್ಲ ನಿನ್ನನ್ನು. ಅರೆ ಇನ್ನೆಲ್ಲೂ ರಗಳಿ ಮಾಡಬೇಡ, ಓಡೋತಿ ಸ್ವಲ್ಪ ಕಣ್ಕೊ ಓಡು ಅಲ್ದಾನ, ಜಾಸ್ತಿ ಸ್ಪೀಡೆಲ್ಲ ಓಡೋಕೆ ಹೋಗ್ಬೇಡ ಅಷ್ಟೇ, ಮತ್ತೆಂತ ಇಲ್ಲ.
ಹಾ
ಇಲ್ಕಣಿ ನಮ್ಮ ಗುಂಡ ಗುಂಡನ್ ತೊಳಿಕ್ ಬರ್ರಿ ಇವತ್ತು ಪಪ್ಪ ತೊಳಿತಿ ತಕೋತಿ ಅಂದ್ರಪ್ಪ ಕೊಡ್ಕೀಗ ಅವ್ರಿಗೆ.
ಈಗ ಹೋಗು ಮುಂದಕ್ಕೆ ಬಾ, ಈಗ ಹೋಗು ಮುಂದಕ್ಕೆ.
ಇಲ್ಕಣಿ ಪಪ್ಪ ಕಣಿ, ಇಲ್ಕಂಡ್ರೆ ಇವರೇ ನಮ್ಮ ಪಪ್ಪ.
ಒಂದ್ ಲಕ್ಷ ನಲವತ್ಮೂರು ಸಾವಿರ.
ನೋಡ್ರಿ ಅಲ್ಲ, ಒಬ್ರಿಗೆ ಯಾರಿಗಾರು ಗಾಡಿ ಕೊಟ್ರೆ ವಾಪಸ್ ತಗೊಬಂದು ಕೊಡ್ಕ, ಅದು ಹೆಂಗೆ ಕೊಟ್ಟಿದ್ದು ಹಂಗೆ ತಂದು ಕೊಡ್ಕ. ಕೊಡ್ದಿರೆ ನಮ್ಮ ಪರಿಸ್ಥಿತಿ ಈಗ ಕಂಡ್ರಲ್ಲ ಇಷ್ಟು ಪ್ರಾಬ್ಲಮ್ ಆಯ್ತು. ಅದನ್ನೆಲ್ಲ ಫೇಸ್ ಮಾಡೋಂಗಿದ್ರೆ ಗಾಡಿನ ರಿಸ್ಕಿಂದ ಇನ್ನೊಬ್ರಿಗೆ ಕೊಡಿ ಅಷ್ಟೇ. ಈಗ ಅವ ಮತ್ತು ನನ್ನ ಪಪ್ಪ ಇಬ್ಬರು ಒಂದು ಗಾಡಿಗೆ ವಾರ ಹೊಟ್ಟೆ, ನಾನು ನನ್ನ ಗಾಡಿಗೆ ಒಬ್ಬನೇ ಹೋಗ್ತಿದ್ದೆ. ಯಾಕಂದರೆ ನಾ ಮನೆಗೆ ಹೋತೆ, ಅವ್ರು ಒಂಚೂರು ಆಚೆಗೆಲ್ಲ ಹೋದ್ರು, ಅದಕ್ಕೆ ಮತ್ತೆಂತ ಇಲ್ಲ. ಕಡಿಕೆ ಲಾಗ್ ಇಲ್ಲಿಗೆ ಎಂಡ್ ಮಾಡೋದಿಲ್ಲ ನಾನು, ಕಂಟಿನ್ಯೂ ಇರುತ್ತಿದ್ದು. ಎಂತಕ್ಕಂದೇಳಿ ಹೇಳಿದ್ರೆ ನಾವೀಗ ಮತ್ತೊಂದು ಬದಿ ಮತ್ತೊಂದು ಪ್ಲೇಸಿಗೆ ಹೋಗ್ತಿದ್ದೆ. ಆ ಜಾಗ ತೋರಿಸ್ತೆ, ತುಂಬ ಪವರ್ಫುಲ್ ದೇವಸ್ಥಾನ ಅದು. ಆ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಅದು ನೀವು ಕಾಣ್ತೀರಿ ಇದ್ರಾಗೆ.
ಅದೆಂತೆಲ್ಲ ಅಷ್ಟೇ. ನಾನೀಗ ನಿಮ್ಗೆ ಎಂತ ಮಾಡ್ತೀನಿ ಹೇಳಿ ಹೇಳಿದ್ರೆ, ಮುಂದೆ ಆ ಪ್ಲೇಸಿಗೆ ಹೋದ್ಮೇಲೆ ನಿಮಗೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಹೋಗುವಾಗ ವೀಡಿಯೋ ಮಾಡ್ತೀನಿ. ವೈಟ್ ಮಾಡಿ ಯಾಕೆ. ಸ್ನೇಹಿತರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂತ ಕಾಂತಿಪುಕ ಸಾಕು. ನೀವು ಕುಂಕುಮ ಎಲ್ಲ ಹಚ್ಕೊಂಡು ಗಾಡಿ ಎಲ್ಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂತ.
ಗಾಡಿ ಗಾಡಿ.
ಇಲ್ಲೇ ಎಲ್ಲ ನಳಿ ಹೇಳಿದ್ರೆ ನಿಮಗೆ ಎಲ್ಲದನಲ್ಲಿ ಹೇಳ್ರೆ ಹೇಳ್ತಿ ಕೇಣಿ. ದೇವಸ್ಥಾನ ಯಾವ್ದು ಗೊತ್ತಾ? ಇಲ್ಲೇ ಶಂಕರನಾರಾಯಣ ಕಾಣಿ. ಹಂಪಾರಾಗಿತ್ತು ಈಗ. ಎಲ್ಲ ಹೇಳಿ ಹಂಪಾರ್. ಎಂತಕ್ಕೆ ನೆಗೆಡ್ತಿದ್ರಿ ಅಂದೇಳಿ ಕೇಳ್ಬೇಡಿ, ಹಂಪಾರಾಗಿದ್ದೆ ಅಷ್ಟೇ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye.